ನನಗೆ ಚಿಕ್ಕಂದಿನಿಂದಲೂ ರೇಡಿಯೋ ಕೇಳುವ ಹವ್ಯಾಸ. ನಮ್ಮ ಮನೆಯಲ್ಲಿ HMV ಅಂದರೆ ಹೀಸ್ ಮಾಸ್ಟರ್ ವಾಯ್ಸ್ ರೇಡಿಯೋ ಇತ್ತು. ನಾನು ರೇಡಿಯೋದಲ್ಲಿ ಪ್ರಸಾರವಾಗುತ್ತಿದ್ದ ಎಲ್ಲ ಕಾರ್ಯಕ್ರಮ ಕೇಳಿದ್ದೇನೆ. ತದನಂತರ ನನ್ನ ಹತ್ತಿರ ಫಿಲಿಪ್ಸ್ ರೇಡಿಯೋ ಇತ್ತು. ಈಗಲೂ ಆ ರೇಡಿಯೋ ಇದೆ. ಆದರೆ ಮುಂದುವರೆದ ರೇಡಿಯೋ ಟೆಕ್ನಾಲಜಿಯಿಂದಾಗಿ ರೇಡಿಯೋ ಕೆಲಸ ಮಾಡುತ್ತಿಲ್ಲ. ಈಗಲೂ ರೇಡಿಯೋ ಕೇಳುವುದು ನನ್ನ ಪ್ರಿಯವಾದ ಹವ್ಯಾಸ. ಆದರೆ ನಾನು ಈಗ ರೇಡಿಯೋ ಕೇಳುವುದು ಇಂಟರ್ನೆಟ್ ಮೂಲಕ. ಆಗ ಪ್ರಸಾರವಾಗುತ್ತಿದ್ದ ರೇಡಿಯೋ ಕಾರ್ಯಕ್ರಮಗಳ ಒಂದು ಝಲಕ್. ನಾನು ನಿಮಗೆ ನನಗೆ ನೆನಪಿರುವ ಆಕಾಶವಾಣಿ ಧಾರವಾಡ ಕೇಂದ್ರದಿಂದ ಪ್ರಸಾರವಾಗುತ್ತಿದ್ದ ಕಾರ್ಯಕ್ರಮಗಳ ವಿವರ ಹೇಳುತ್ತಿದ್ದೇನೆ. ಆಗ ನಮಗೆ ಹತ್ತಿರದ ಬಾನುಲಿ ಕೇಂದ್ರ Akashvani Dharwad. Morning signature tune ಮತ್ತು ವಂದೇ ಮಾತರಂ. ನಾನಾಗಲೇ ಹೇಳಿದೆನಲ್ಲ, ನಮ್ಮ ಮನೆಯಲ್ಲಿ HMV radio ಇತ್ತು. ಬೆಳಿಗ್ಗೆ 5:45ಕ್ಕೆ ರೇಡಿಯೋದಲ್ಲಿ ಈ ಟ್ಯೂನ್ ಪ್ರಸಾರವಾಗುತ್ತಿತ್ತು. ಚಿಕ್ಕಂದಿನಲ್ಲಿ ನಮಗೆಲ್ಲ ಕಾಫಿಯ ಸುವಾಸನೆ ಮತ್ತು ರೇಡಿಯೋದಲ್ಲಿ ಬರುತ್ತಿದ್ದ ಈ ಮಾರ್ನಿಂಗ್ ಟ್ಯೂನ್ ಕೇಳಿಯೇ ಬೆಳಿಗ್ಗೆ ಎಚ್ಚರವಾಗುತ್ತಿತ್ತು. ಆಕಾಶವಾಣಿ ಹೆಸರಿಗೆ ಅನ್ವರ್ಥವಾಗಿದೆ ಈ ಟ್ಯೂನ್. ಆಕಾಶದಿಂದಲೇ ಸ್ವರ ಬರುತ್ತಿದೆಯೇನೋ ಎಂದೆನಿಸುತ್ತದೆ. ಈ ಮಾರ್ನಿಂಗ್ ಸಿಗ್ನೇಚರ್ ಟ್ಯೂನ್ ಸಂಯೋಜನೆಯ ಹಿನ್ನೆಲೆ ಹೀಗಿದೆ. ಝೆಕೋಸ್ಲೋವಾಕಿಯಾದ ಸಂಯೋಜಕ ವಾಲ್ಟರ್ ಕಾಫ್ಮನ್ ಅವರು 1930ರ ದಶಕದಲ್ಲಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ಪಾಶ್ಚಿಮಾತ್ಯ ಸಂಗೀತ ವಿಭಾಗವನ್ನು ಮೇಲ್ವಿಚಾರಣೆ ಮಾಡುತ್ತಿದ್ದರು. ಅವರು AIRನಲ್ಲಿ ಸಂಗೀತ ನಿರ್ದೇಶಕರಾಗಿದ್ದರು. ಇವರು ನಾಜಿಗಳಿಂದ ಪಾರಾಗಲು ಭಾರತದಲ್ಲಿ ಆಶ್ರಯವನ್ನು ಕಂಡುಕೊಂಡ ಅನೇಕ ಯಹೂದಿ ನಿರಾಶ್ರಿತರಲ್ಲಿ ಒಬ್ಬರು. ವಾಲ್ಟರ್ ಕಾಫ್ಮನ್ ಅವರು ಸಿಗ್ನೇಚರ್ ಟ್ಯೂನನ್ನು ನೇರವಾಗಿ ರಚಿಸದಿದ್ದರೂ ಅವರ ಸಂಯೋಜನೆಯು ಈ ಟ್ಯೂನಿಗೆ ಮೂಲವಾಗಿತ್ತು ಮತ್ತು ಅದರಿಂದ ಸುಧಾರಿತ ಆವೃತ್ತಿಯು ಅಂದರೆ ಇಂಪ್ರೂವ್ಡ್ ವರ್ಷನ್ ನಂತರ 1936ರಲ್ಲಿ All India Radio signature tune ಆಯಿತು ಎಂದು ನಂಬಲಾಗಿದೆ. ಸಿಗ್ನೇಚರ್ ಟ್ಯೂನ್ ವಾಸ್ತವವಾಗಿ ವಾಲ್ಟರ್ ಕಾಫ್ಮನ್ ಸಂಯೋಜಿಸಿದ ಸೊನಾಟಾದ ತುಣುಕಾಗಿದೆ. ವಿಶ್ವವಿಖ್ಯಾತ ಆರ್ಕೆಸ್ಟ್ರಾ ಕಂಡಕ್ಟರ್ ಜುಬಿನ್ ಮೆಹ್ತಾ ಅವರ ತಂದೆ ಮೆಹಲಿ ಮೆಹ್ತಾ ಅವರು ಈ ಟ್ಯೂನಿಗೆ ಪಿಟೀಲು ನುಡಿಸಿದ್ದಾರೆ. ಈ ಟ್ಯೂನ್ ಸ್ವಲ್ಪ ಮಟ್ಟಿಗೆ ರಾಗ ಶಿವರಂಜಿನಿ ಆಧರಿಸಿದೆ ಎಂದು ಹೇಳಬಹುದು. ಮಾರ್ನಿಂಗ್ ಸಿಗ್ನೇಚರ್ ಟ್ಯೂನ್ ನಂತರ ವಂದೇ ಮಾತರಂ ಸಮೂಹಗಾನ.
ಬಂಕಿಂ ಚಂದ್ರ ಚಟರ್ಜಿಯವರ ವಂದೇ ಮಾತರಂ ಅಂದಿನಿಂದ ಇಂದಿನವರೆಗೆ ನೂರಾರು ಆವೃತ್ತಿಗಳಲ್ಲಿ ಅಂದರೆ ವರ್ಷನ್ಗಳಲ್ಲಿ ಸಂಗೀತ ಸಂಯೋಜನೆ ಪ್ರಯತ್ನಿಸಲಾಗಿದೆ ಮತ್ತು ಅನೇಕರು ಹಾಡಿದ್ದಾರೆ. ಉದಾಹರಣೆಗೆ ಲತಾ ಮಂಗೇಶ್ಕರ್ ಆನಂದಮಠ ಚಿತ್ರದಲ್ಲಿ ಹಾಡಿದ್ದಾರೆ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಅದೇ ರೀತಿ AR Rahman version, ಮಾ ತುಝೆ ಸಲಾಂ, ಅಮ್ಮ ತುಝೆ ಸಲಾಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಆದರೆ ಆಲ್ ಇಂಡಿಯಾ ರೇಡಿಯೋದಲ್ಲಿ ಮಾರ್ನಿಂಗ್ ಸಿಗ್ನೇಚರ್ ಟ್ಯೂನ್ ನಂತರ ಪ್ಲೇ ಮಾಡುತ್ತಿದ್ದ ವಂದೇ ಮಾತರಂ ಮಾಧುರ್ಯಕ್ಕೆ ಸಾಟಿಯಿಲ್ಲ. ರಾಗ ದೇಶದಲ್ಲಿ ಸಂಗೀತ ಸಂಯೋಜಿಸಿದ್ದಾರೆ. ಸ ಸ ರೇ ಮ ಪ ನಿ ಸಾ ಸಾ ನಿ ದ ಪ ಮ ಗ ರೇ ಗ ನಿ ಸ. ವಂದೇ ಮಾತರಂ, ವಂದೇ ಮಾತರಂ. ಆಕಾಶವಾಣಿ ಧಾರವಾಡದಲ್ಲಿ ಮಾರ್ನಿಂಗ್ ಟ್ಯೂನ್ ಆದ ಮೇಲೆ ಭಕ್ತಿಗೀತೆಗಳ ವಂದನಾ ಕಾರ್ಯಕ್ರಮ. ಅದೇ ಸಮಯದಲ್ಲಿ ವಿವಿಧ ಭಾರತಿಯಲ್ಲಿ ಹಿಂದಿ ಭಕ್ತಿ ಸಂಗೀತ. ಮುಂದೆ ಕನ್ನಡದಲ್ಲಿ ಪ್ರದೇಶ ಸಮಾಚಾರ, ಕರ್ನಾಟಕ ರಾಜ್ಯಕ್ಕೆ ಸಂಬಂಧಿಸಿದ ಸಮಾಚಾರ. ಆಕಾಶವಾಣಿ ಧಾರವಾಡ ಈಗ ಪ್ರದೇಶ ಸಮಾಚಾರ ಓದುತ್ತಿರುವವರು ಹೀಗೆ ವಾರ್ತಾವಾಚಕರ ಪ್ರಾರಂಭ. ತದನಂತರ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಕ್ಕೆ ಸಂಬಂಧಿಸಿದ ಸಂಗೀತ ಸರಿತಾ ಪ್ರಸಾರವಾಗುತ್ತಿತ್ತು. ಇದರಲ್ಲಿ ಸಂಗೀತ ಸಾಧಕರು ಒಂದು ರಾಗದ ಕುರಿತು ವಿವರಿಸುತ್ತಿದ್ದರು. ಕೊನೆಯಲ್ಲಿ ಆ ರಾಗ ಆಧರಿಸಿದ ಹಿಂದಿ ಸಿನಿಮಾ ಗೀತೆ ಪ್ರಸಾರವಾಗುತ್ತಿತ್ತು. ಕೆಲವೊಮ್ಮೆ ಪ್ರಸಿದ್ಧ ಸಂಗೀತಗಾರರು ಕಾರ್ಯಕ್ರಮ ನಡೆಸಿಕೊಡುತ್ತಿದ್ದರು.
मित्रों सुनिए सुप्रसिद्ध पार्श्व गायिका स्वर साम्राज्ञी लता मंगेशकर द्वारा प्रस्तुत संगीत सरिता।
ಲತಾ ಮಂಗೇಶ್ಕರ್ ನಡೆಸಿಕೊಟ್ಟ ಸಂಗೀತ ಸರಿತಾ ಕಾರ್ಯಕ್ರಮ.
इसका
श्रोताओं को नमस्कार। आचार्य भर्तृहरि ने कहा है, जिसको साहित्य, गाना बजाना या सुनना, इनमें से किसी एक से भी लगाव ना हो, वो बिना पूंछ का जानवर है। और मुझे संतोष है कि हमारे भारत में तो कम से कम ऐसे जानवर नहीं पाए जाते। में मैं आपको शास्त्रीय संगीत पे आधारित कुछ रचनाएं सुनाऊंगी। पहले प्रस्तुत है हंसध्वनि।
ಬೆಳಿಗ್ಗೆ 7:45ಕ್ಕೆ ದೆಹಲಿಯಿಂದ ಕನ್ನಡದಲ್ಲಿ ವಾರ್ತೆಗಳು. ದೇಶದ ಸುದ್ದಿಗಳನ್ನು ಇದರಲ್ಲಿ ಬಿತ್ತರಿಸಲಾಗುತ್ತಿತ್ತು. ನಮ್ಮ ತಂದೆಯವರಿಗೆ ವಾರ್ತೆಗಳ ಕಾರ್ಯಕ್ರಮ ಮೆಚ್ಚಿನ ಕಾರ್ಯಕ್ರಮ. ವಾರ್ತೆಗಳಿಗೆ ಅವರು ಬಾತ್ಮಿ ಎನ್ನುತ್ತಿದ್ದರು. ಬಾತ್ಮಿ ಶುರುವಾಗುವ ಸಮಯ ನೋಡಿ ನಮ್ಮ ಮನೆಯ ಗಡಿಯಾರದ ಸಮಯವನ್ನು ಸರಿಪಡಿಸುತ್ತಿದ್ದುದು ಈಗಲೂ ಕಣ್ಣಿಗೆ ಕಟ್ಟಿದಂತಿದೆ. ಕನ್ನಡ ವಾರ್ತೆಯ ನಂತರ 15 ನಿಮಿಷ ಕನ್ನಡ ಚಿತ್ರಗೀತೆಗಳ ಪ್ರಸಾರ. ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ನಾನಂತೂ ಆ ಪ್ರಸಾರವಾಗುತ್ತಿದ್ದ ಮೂರ್ನಾಲ್ಕು ಕನ್ನಡ ಸಿನಿಮಾ ಹಾಡುಗಳಿಗೆ ಕಾತರಳಾಗಿ ಕಾಯುತ್ತಿದ್ದೆ. ಕನ್ನಡ ಚಿತ್ರಗೀತೆಯ ನಂತರ ಹಿಂದಿ ಹಾಗೂ ಇಂಗ್ಲಿಷ್ನಲ್ಲಿ ದೆಹಲಿ ಕೇಂದ್ರದಿಂದ ವಾರ್ತಾ ಪ್ರಸಾರ. ಏ ಆಕಾಶವಾಣಿ ಹೈ, ಅಬ್ ದಿಲ್ಲಿ ಸೆ ಸಮಾಚಾರ ಸುನಿಯೇ. ಸಂಜೆ ಕೃಷಿರಂಗ ಎಂಬ ರೈತ ಬಾಂಧವರಿಗಾಗಿ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಪ್ರಸಾರವಾಗುವ ಈ ಹಾಡು ಈಗಲೂ ಕಿವಿಯಲ್ಲಿ ಗುಣಗುಣಿಸುತ್ತದೆ. ಹಾಗಾದರೆ ಕೇಳ್ರಿ ಮತ್ತೆ ಈ ಹಾಡು. ಕರಿಯತ್ತ ಕಾಳಿಂಗ ಬಿಳಿಯತ್ತ ಮಾನಿಂಗ ಸರಕಾರದೆತ್ತ ಸಾರಂಗ ರೆವ್ದೋ.
ಕರಿಯತ್ತ ಕಾಳಿಂಗ, ತಿಳಿಯತ್ತ ಮಾನಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ರಾತ್ರಿ ಒಳ್ಳೊಳ್ಳೆ ರೇಡಿಯೋ ನಾಟಕಗಳು ಪ್ರಸಾರವಾಗುತ್ತಿದ್ದವು. ಪ್ರಸಿದ್ಧ ರೇಡಿಯೋ ಕಲಾವಿದೆ ಯಮುನಾ ಮೂರ್ತಿಯವರ ನಾಟಕಗಳನ್ನು ಕೇಳಿದ್ದೇನೆ. ರಾತ್ರಿ 11 ಗಂಟೆಗೆ ದೆಹಲಿ ಕೇಂದ್ರದ ಸಹ ಪ್ರಸಾರದೊಂದಿಗೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ಇರುತ್ತಿತ್ತು. ಇದರಲ್ಲಿ ಅಂದಿನ ದಿಗ್ಗಜ ಸಂಗೀತಗಾರರ ಗಾಯನ ಪ್ರಸಾರವಾಗುತ್ತಿತ್ತು. ನಮ್ಮ ತಂದೆಯ ಮೆಚ್ಚಿನ ಕಾರ್ಯಕ್ರಮ. ಗಂಗೂಬಾಯಿ ಹಾನಗಲ್, ಭೀಮಸೇನ್ ಜೋಶಿ, ಪರ್ವೀನ್ ಸುಲ್ತಾನ, ಕಿಶೋರಿ ಅಮೋನ್ಕರ್ ಮತ್ತು ಅನೇಕರು ರೇಡಿಯೋ ಕೇಂದ್ರದಲ್ಲಿ ಕುಳಿತು ಕಾರ್ಯಕ್ರಮ ನೀಡುತ್ತಿದ್ದರು.